ಅನ್ನುವಂತ ಆತಂಕ ಕೂಡ ಇರುವಂತದ್ದು ಏನ್ ಹೇಳ್ತೀರಿ?
ಇಲ್ಲ, ಈ ಒಂದು ಘಟನೆ ಎಲ್ಲ ಇಡೀ ರಾಜ್ಯ ಜನತೆ ಸರ್ವರು ಕೂಡ ಖಂಡಿಸಿದ್ದಾರೆ. ಯಾರೇ ಇವತ್ತಿರಲಿ, ಇಂಥ ದೇಶದ್ರೋಹಿ ಮತ್ತು ಸಮುದಾಯ ಶಕ್ತಿ ಯಾರಿದ್ದಾರ ಅವರ ಮಟ್ಟವನ್ನು, ಅವರನ್ನು ಮಾತ್ರ ಅಲ್ಲ, ಹಿಂದೆ ಇದ್ದಂಥ ಷಡ್ಯಂತರ ಮಾಡುವಂತ ತಂಡವನ್ನು ಕೂಡ ಸರ್ಕಾರ ಇವತ್ತು ಮಟ್ಟ ಹಾಕ್ಲೇ ಬೇಕು. ಶಾಂತಿಯುತವಾದ ಮತ್ತು ನಿರ್ಭಯವಾದ ಸಮಾಜ ಇದ್ದರೆ ಮಾತ್ರ ಇವತ್ತು ಅಭಿವೃದ್ಧಿ ಮತ್ತು ಜನ ನೆಮ್ಮದಿ ಜೀವನ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣ ಯಾರು ಇವತ್ತು ಈ ಶಾಂತಿಯುತವಾದ ನಮ್ಮ ರಾಜ್ಯವನ್ನು ಇವತ್ತು ಅದನ್ನು ಹೆಸರು ಕೆಡಿಸಲಿಕ್ಕೆ ಅಥವಾ ಬೇರೆ ಉದ್ದೇಶದಿಂದ ಇವತ್ತು ಪ್ರಯತ್ನ ಪಡ್ತಿದ್ದಾರ ಅಂಥವ್ರು ಮಟ್ಟ ಹಾಕುವಂಥ ಕೆಲಸ ಇವತ್ತು ಸರ್ಕಾರ ಏನು ಇವತ್ತು ಕ್ರಮ ಕೈಗೊಂಡಿದೆ. ಅದನ್ನು ಮುಂದೆ ಕೂಡ ತಗೊಂಡು ಹೋಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಅದು ಯಾರು ಪತ್ತೆ ಹಚ್ಚಬೇಕು, ಅವರನ್ನು ಮಾತ್ರ, ಹಿಂದೆ ಯಾರಿದ್ದಾರ ಉದ್ದೇಶ ಏನು ಮತ್ತು ಇನ್ನು ಮುಂದೆ ಈ ರೀತಿಯ ಕೃತ್ಯ ಮಾಡಲಿಕ್ಕೆ ಧೈರ್ಯ ಬರದಂತ ಒಂದು ಶಿಕ್ಷಣ ಕೊಡ್ಬೇಕು, ಶಿಕ್ಷಣ ಕೊಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸೊ ಇಂಥ ವಿಚಾರದಲ್ಲಿ ರಾಜಕಾರಣ ಮಾಡಬಾರ್ದು.
ಎಲ್ಲ ಇಂಥ ನೋಡಿ, ಈ ಸಂದರ್ಭದಲ್ಲಿ ಯಾರು ಕೂಡ ರಾಜಕಾರಣ ಮಾಡಲೇಬಾರದು. ಈ ಒಂದು ಸಂದರ್ಭ ರಾಜಕೀಯ ಮಾಡುವವರು ಬಹುಶಃ ಅದು ರಾಜ್ಯದ ಹಿತಾಸಕ್ತಿಗೆ ಅನುಗುಣವಾಗಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಈಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವೇನಾದ್ರು ನಮ್ಮ ಮಧ್ಯೆ ಭಿನ್ನಾಭಿಪ್ರಾಯ ತಂದ್ರೆ ಅದರ ಪ್ರಯೋಜನವನ್ನು ಈ ದುಷ್ಕರ್ಮಿಗಳು ವಹಿಸ್ತಾರೆ. ಬಾಂಬ್ ಇಡುವಂತ ದುಷ್ಕರ್ಮಿಗಳು ಅವರು ದೇಶದ್ರೋಹಿಗಳು, ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ವರ್ಗ ಇಲ್ಲ. ಅವ್ರು ಏನಾದ್ರು ಇಟ್ಟಂತ ಸಂದರ್ಭದಲ್ಲಿ ಯಾವ ಜಾತಿ, ಯಾವ ಧರ್ಮದ ಯಾವ ಗಾಯ ಆಗ್ತದೆ, ಯಾವ ತೀರಿ ಹೋಗ್ತದೆ ಯಾರಿಗೂ ಕೂಡ ಗೊತ್ತಿರುವುದಿಲ್ಲ. ಅದಕ್ಕೆ ಮಾನವೀಯತೆ ಇಲ್ಲ ಅಂತ, ಕರುಣೆ ಇಲ್ಲ ಅಂತ, ಮನುಷ್ಯರಿಲ್ಲ ಮನುಷ್ಯರನ್ನು ನಾವು ಯಾರು ಕೂಡ ಸಹಿಸ್ಕೊಳ್ಬಾರ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಾವು ಸ್ಪೀಕರ್ ಇದ್ದಾರೆ, ಇಡೀ ವರ್ಗವನ್ನು ದ್ವೇಷಿಸುವಂತದ್ದು ಸರಿಯಲ್ಲ.
ಅಲ್ಲ, ಅದು ಎಲ್ಲರೂ ಕೂಡ ಹೇಳ್ತಾರೆ. ಯಾವ ಒಬ್ಬ ಮಾಡಿದ ತಪ್ಪಿಗೆ ಇಡೀ ವರ್ಗವನ್ನು ಎಲ್ಲಿ ಕೂಡ ಸರಿಯಲ್ಲ. ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಆ ಇದರಲ್ಲಿ ನಾವೀಗ ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಪತ್ತೆ ಹಚ್ಚಿದ ನಂತರ ಅವ್ರು ಯಾರು, ಏನು, ಅವರ ಹಿಂದೆ ಏನು, ಅವ್ರು ಯಾವ ಉದ್ದೇಶ ಮಾಡಿದ್ದಾರೆ ಎಲ್ಲ ಕೂಡ ಬಯಲು ಕೆಲಿಕೊಂಡು ಇವರಿಗೆ ಕೂಡ ಕಠಿಣ ಶಿಕ್ಷೆ ಆಗಬೇಕು. ಇವರು ಹಿಂದಿದ್ದವರನ್ನು ಕೂಡ ಕಠಿಣ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ಇಂಥ ಧೈರ್ಯ ಬರದ ರೀತಿಯಲ್ಲ ಕ್ರಮ ತಗೊಳ್ಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.